ನೀವು ಸ್ವಲ್ಪ ಕಾಲ ಬಾಧೆಪಟ್ಟ ಮೇಲೆ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವನು. ಒಂದು ಪೇತ್ರನು ಐದು ಹತ್ತು. ಹೌದು, ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ಸಹೋದರ ಸಹೋದರಿ ಮತ್ತು ನನ್ನ ಸ್ನೇಹಿತರೇ, ಒಂದು ಪೇತ್ರನು ಐದು ಹತ್ತರಲ್ಲಿ ಬರೆದಂತೆ ನೀವು ಸ್ವಲ್ಪ ಕಾಲ ಬಾಧೆಪಟ್ಟ ಮೇಲೆ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವೆನು ಎಂದು ದೇವರು ತಾನೇ ವಾಕ್ಯದ ಮೂಲಕ ತಿಳಿಸುತ್ತಿದ್ದಾನೆ. ನಮ್ಮಲ್ಲಿ ಅನೇಕರು ಬಾಧೆಗೆ ಒಳಗಾಗಿದ್ದಾರೆ, ಚಿಂತೆಗೆ ಒಳಗಾಗಿದ್ದಾರೆ, ನೋವಿನಲ್ಲಿದ್ದಾರೆ, ದುಃಖದಲ್ಲಿದ್ದಾರೆ, ಸಾಲದಲ್ಲಿದ್ದಾರೆ, ಅನೇಕ ಕೊರತೆಯಲ್ಲಿದ್ದಾರೆ, ಕೆಲಸದಲ್ಲಿ ಬಾಧೆ, ಬಿಸ್ನೆಸ್ಸಲ್ಲಿ ಬಾಧೆ, ಕುಟುಂಬದಲ್ಲಿ ಬಾಧೆ, ಸಾಲದಿಂದ ಬಾಧೆ, ದುಷ್ಟ ಸ್ನೇಹಿತರಿಂದ ಬಾಧೆ, ಹೀಗೆ ಹಲವಾರು ಜನರು ಹಲವಾರು ರೀತಿಯಲ್ಲಿ ಬಾಧೆಗೆ ಒಳಗಾಗಿರಬಹುದು. ಅನೇಕರು ನಿಮ್ಮ ಬಳಿ ಬಾಧೆಯ ಕುರಿತಾಗಿ ನೀವು ಹೇಳಬಹುದು, ನಿಮ್ಮ ನೋವಿನ ಕುರಿತಾಗಿ ನೀವು, ದುಃಖದ ಕುರಿತಾಗಿ ನೀವು ಹೇಳಬಹುದು. ಆದರೆ ನಿಮಗೆ ಸಹಾಯ ಸಿಗದೇ ಇರಬಹುದು. ನಿಮಗಾಗಿರುವ ಬಾಧೆಯ ಕುರಿತು ಅವರು ಇತರರೊಂದಿಗೆ ಹೇಳಿ ಅಪಹಾಸ್ಯ ಮಾಡಬಹುದು. ದುಃಖಿಸಬೇಡ, ಚಿಂತಿಸಬೇಡ. ನನ್ನ ಬಾಧೆಯ ಕುರಿತು ಯಾರ ಬಳಿ ಹೇಳಬೇಕು ಎಂದು ನೀನು ಯೋಚಿಸಿರಬಹುದು. ಈ ವಾಕ್ಯ ಸಂದೇಶವನ್ನು ಕೇಳುವಾಗ ನನ್ನ ಪ್ರೀತಿಯ ಸಹೋದರ ಸಹೋದರಿ, ನಿನ್ನ ಬಾಧೆಯ ಕುರಿತಾಗಿ ಒಬ್ಬ ವ್ಯಕ್ತಿ ಇದ್ದಾನೆ. ಆತನು ನಿನ್ನನ್ನು ಸಂಪೂರ್ಣವಾಗಿ ನಿನ್ನ ಬಾಧೆಯಿಂದ ಬಿಡುಗಡೆ ಮಾಡುವಾತನಾಗಿದ್ದಾನೆ. ನಿನ್ನ ನೋವಿನಿಂದ ಬಿಡುಗಡೆ ಮಾಡುವಾತನಾಗಿದ್ದಾನೆ. ನಿನ್ನ ದುಃಖದಿಂದ ಬಿಡುಗಡೆ ಮಾಡುವಾತನಾಗಿದ್ದಾನೆ. ದುಷ್ಟ ಸ್ನೇಹಿತರಿಂದ ಬಿಡುಗಡೆ ಮಾಡುವಾತನಾಗಿದ್ದಾನೆ. ನಿನ್ನನ್ನು ಅಪಹಾಸ್ಯ ಮಾಡುವವರಿಂದ ಬಿಡುಗಡೆ ಮಾಡುವಾತನಾಗಿದ್ದಾನೆ. ನೀನು ಕೈ ಹಚ್ಚುವ ಎಲ್ಲ ಕೆಲಸದಲ್ಲಿ ಯಶಸ್ವಿಯನ್ನು ತರಲು ಶಕ್ತನಾಗಿದ್ದಾನೆ. ಹಾಗಾದರೆ ಆತನಿಗೆ ನಿನ್ನ ಬಾಧೆಯ ಕುರಿತು ಹೇಳುವೆಯಾ? ಇಗೋ, ಆತನು ನಿನ್ನ ಬಳಿಯಲ್ಲೇ ಇದ್ದಾನೆ. ಆತನ ಹೆಸರು ಯೇಸು. ನಿನ್ನನ್ನು ನೀನು ಸಂಪೂರ್ಣವಾಗಿ ಕರ್ತನಾದ ಯೇಸು ಕ್ರಿಸ್ತನಿಗೆ ಒಪ್ಪಿಸಿಕೊಡುವುದಾದರೆ, ನಿನ್ನ ಜೀವಿತವನ್ನು ಸಮರ್ಪಿಸುವುದಾದರೆ, ಆತನನ್ನೇ ದೃಷ್ಟಿಸುವುದಾದರೆ, ಆತನ ಬಳಿ ನೀನು ಹೇಳಿಕೊಳ್ಳುವುದಾದರೆ, ಮೇಲಿನ ವಾಕ್ಯದಂತೆ ನಿನ್ನ ಎಲ್ಲ ಬಾಧೆಯಿಂದ ಆತನು ಬಿಡಿಸಲು ಶಕ್ತನಾಗಿದ್ದಾನೆ. ನಿನ್ನನ್ನು ತಿಳಿಯದೆ ಎಲ್ಲ ಬಾಧೆಯಿಂದ ಬಿಡಿಸುತ್ತಾನೆ. ನಿನ್ನ ಜೀವಿತದಲ್ಲಿ ಸಂತೋಷವನ್ನು ತರುತ್ತಾನೆ. ನಿನ್ನನ್ನು ಯೋಗ್ಯ ಸ್ಥಿತಿಗೆ ತರುತ್ತಾನೆ. ಈ ಸಮಯದಲ್ಲಿ ನನ್ನ ಪ್ರೀತಿಯ ಸಹೋದರ ಸಹೋದರಿ, ನಿನ್ನನ್ನು ನೀನು ದೇವರಿಗೆ ಒಪ್ಪಿಸಿಕೊಡುವೆಯೋ? ಒಪ್ಪಿಸಿಕೊಡುವುದಾದರೆ ನಿನ್ನ ಹೃದಯ ಅಂತರಾಳದಿಂದ ಒಂದು ಮಾತು ಹೇಳು: ದೇವರೇ, ಈ ಕ್ಷಣದಿಂದ ನನ್ನನ್ನು ಸಂಪೂರ್ಣವಾಗಿ ನಿನಗೆ ಒಪ್ಪಿಸಿಕೊಡುತ್ತೇನೆ. ಈ ವಾಕ್ಯದ ಪ್ರಕಾರ ನನ್ನನ್ನು ಈ ಬಾಧೆಯಿಂದ ಬಿಡಿಸು, ನನ್ನನ್ನು ಯೋಗ್ಯ ಸ್ಥಿತಿಗೆ ತೆಗೆದುಕೊಂಡು ಹೋಗು, ಇನ್ನು ಮೇಲೆ ನಿನ್ನ ವಾಕ್ಯದ ಪ್ರಕಾರ ನಡೆಯುತ್ತೇನೆ ಎಂದು ಹೇಳುವುದಾದರೆ ದೇವರು ನಿನ್ನನ್ನು ಎಲ್ಲ ಬಾಧೆಯಿಂದ ಬಿಡಿಸುತ್ತಾನೆ, ನಿನ್ನನ್ನು ಯೋಗ್ಯ ಸ್ಥಿತಿಗೆ ತರುತ್ತಾನೆ. ಈ ವಾಕ್ಯದ ಮೂಲಕ ದೇವರು ನಿನ್ನನ್ನು ಆಶೀರ್ವದಿಸಲಿ.